ಚಾನಲ್. ಸ್ನೇಹಿತರೆ, ಚಿನ್ನದ ಸಾಲ ಪಡೆಯೋರಿಗೆ ಹೊಸ ರೂಲ್ಸ್ ಜಾರಿ ಆಗ್ತಿದೆ. ಹಾಗಾದರೆ ಸಾಲ ಪಡೆಯೋಕ್ಕೂ ಮುಂಚೆ ನೀವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಆ ಮುಖ್ಯ ಅಂಶಗಳು ಯಾವುವು, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಈ ಒಂದಿಷ್ಟು ಹೊಸ ನಿಯಮಗಳು ಜಾರಿಯಾಗ್ತಾ ಇದ್ದು, ಇದಕ್ಕೂ ಮುಂಚೆ ತೆಗೆದುಕೊಂಡ ಸಾಲಗಳಿಗೆ ಹಳೆಯ ನಿಯಮಗಳೇ ಅನ್ವಯಿಸುತ್ತೆ. ಆದರೆ ಹೊಸದಾಗಿ ನೀವೇನಾದರೂ ಚಿನ್ನ ಇಡಬೇಕು ಅಂತ ಹೇಳಿದ್ರೆ ಸೊ ಈ ಒಂದಿಷ್ಟು ಕೆಲ ಹೊಸ ರೂಲ್ಸ್ಗಳನ್ನು ನೀವು ಫಾಲೋ ಮಾಡಬೇಕಾಗತ್ತೆ. ಮೊದಲಿಗೆ ಚಿನ್ನದ ಮೇಲಿನ ಹೂಡಿಕೆ ಅಥವಾ ಚಿನ್ನ ಸುರಕ್ಷಿತ ಅಂತ ಹೇಳಿಬಿಟ್ಟು ಒಂದಷ್ಟು ಜನ ಚಿನ್ನದ ಮೇಲೆ ಹೂಡಿಕೆಯನ್ನು ಮಾಡ್ತಾರೆ. ಅದೇ ಕಷ್ಟ ಕಾಲದಲ್ಲಿ ಚಿನ್ನವನ್ನು ಬ್ಯಾಂಕ್ನಲ್ಲಿ ಅಡ ಇಟ್ಟರೆ ಖಂಡಿತವಾಗಿಯೂ ನಿಮಗೆ ಒಂದಷ್ಟು ಹಣಕಾಸು ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಎಲ್ಲರೂ ಕೂಡ ಚಿನ್ನವನ್ನು ಕೂಡಿಡ್ತಾರೆ. ಸೊ ಚಿನ್ನವನ್ನು ಕೂಡಿಟ್ಟ ನಂತರ ಚಿನ್ನದ ಮೇಲೆ ನೀವು ಸಾಲವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ ಮೊದಲಿಗೆ ಸಾಲದ ಮೊತ್ತ ಮತ್ತು ಎಲ್ ಟಿ ವಿ ಪ್ರಮಾಣವನ್ನು ಕಂಡುಕೊಳ್ಬೇಕಾಗತ್ತೆ. ಹೌದು, ಹೊಸ ನಿಯಮದ ಪ್ರಕಾರ ನೀವು ಹೂಡ್ತಿರುವ ಚಿನ್ನದ ಮೌಲ್ಯವನ್ನು ಆಧರಿಸಿ ಸಾಲದ ಪ್ರಮಾಣವನ್ನು ನಿರ್ಧಾರ ಮಾಡಲಾಗುತ್ತೆ. ಎರಡೂವರೆ ಲಕ್ಷದವರೆಗೂ ಚಿನ್ನದ ಮೌಲ್ಯದ ಎಂಬತ್ತೈದರಷ್ಟು ಸಾಲವನ್ನು ನೀವು ಪಡ್ಕೊಳ್ಬಹುದು. ಎರಡೂವರೆ ಲಕ್ಷದಿಂದ ಐದು ಲಕ್ಷದವರೆಗೂ ಸಾಲ ಪಡ್ಕೊಳ್ತೀನಿ ಅಂದರೆ ಶೇಕಡ ಎಂಬತ್ತರಷ್ಟು ಸಾಲ ಸೌಲಭ್ಯ ಸಿಗುತ್ತೆ. ಐದು ಲಕ್ಷಕ್ಕಿಂತ ಹೆಚ್ಚು ಸಾಲವನ್ನು ತೆಗೆದುಕೊಳ್ತೀರಾ ಅಂತಂದರೆ ಗರಿಷ್ಠ ಎಪ್ಪತ್ತೈದರಷ್ಟು ಮಾತ್ರ ಸಾಲ ಸಿಗುತ್ತೆ. ಅಂದರೆ ಚಿನ್ನದ ಮೇಲಿನ ಒಂದು ಹೂಡಿಕೆಯ ಆಧಾರದ ಮೇಲೆ ನಿಮಗೆ ಅವರು ಸಾಲವನ್ನು ಕೊಡ್ತಾರೆ. ಚಿನ್ನದ ಮೌಲ್ಯ ಹೆಚ್ಚಾದಷ್ಟು ನಿಮಗೆ, ಅಂದರೆ ಸಾಲವನ್ನು ನೀವು ಹೆಚ್ಚಾಗಿ ತೆಗೆದುಕೊಳ್ತೀರಾ ಅಂತಂದರೆ ಚಿನ್ನದ ಮೇಲಿನ ಸಾಲ ನಿಮಗೆ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಎರಡೂವರೆ ಲಕ್ಷದವರೆಗೂ ಕೂಡ ಸಾಲಗಳಿಗೆ ಯಾವುದೇ ಆದಾಯದ ದಾಖಲೆ ಬೇಕಾಗಿರೋದಿಲ್ಲ ಅಥವಾ ಕ್ರೆಡಿಟ್ ಸ್ಕೋರ್ ಅನ್ನೋದನ್ನು ನೀವು ಕೊಡೋ ಅವಶ್ಯಕತೆ ಇರೋದಿಲ್ಲ. ಬಟ್ ಚಿನ್ನದ ಮೇಲೆ ನೀವು ಹೂಡಿಕೆಯನ್ನು ಮಾಡಿ ಅದರ ಮೇಲೆ ಸಾಲವನ್ನು ತೆಗೆದುಕೊಳ್ತಿದ್ದೀರಾ ಅಂದರೆ, ಅಥವಾ ರೈತರಾಗಿದ್ದರೆ, ಸಣ್ಣ ವ್ಯಾಪಾರಿಗಳಾಗಿದ್ದರೆ, ದಿನನಿತ್ಯದ ಅಗತ್ಯಗಳಿಗೆ ನೀವು ಸಾಲವನ್ನು ತೆಗೆದುಕೊಳ್ತಿದ್ದೀರಾ ಅಂತ ಹೇಳಿದ್ರೆ ಸೊ ಇದು ನಿಮಗೆ ಸುಲಭ ಆಗುತ್ತೆ. ಇನ್ನು ನೀವು ಚಿನ್ನ ಹಿಂತಿರುಗಿಸುವಾಗ ಕೆಲವೊಂದಿಷ್ಟು ನಿಯಮಗಳನ್ನು ಅನುಸರಿಸಬೇಕಾಗತ್ತೆ. ಏಳು ಕೆಲಸದ ದಿನದೊಳಗೆ ಗ್ರಾಹಕರಿಗೆ ಚಿನ್ನವನ್ನು ಎನ್ ಬಿ ಎಫ್ ಸಿಗಳು ಅಥವಾ ಬ್ಯಾಂಕ್ಗಳು ಹಿಂತಿರುಗಿಸಬೇಕಾಗತ್ತೆ. ವಿಳಂಬ ಆದರೆ ಪ್ರತಿದಿನ ಐದು ಸಾವಿರ ದಂಡ ವಿಧಿಸಲಾಗುತ್ತೆ. ಈ ನಿಯಮದಿಂದ ಗ್ರಾಹಕರ ಹಿತವನ್ನು ಕಾಯುವಲ್ಲಿ ಸಹಾಯಕವಾಗುತ್ತೆ ಮತ್ತು ಚಿನ್ನದ ಹಿಂತಿರುಗುವಿಕೆ ಶ್ರದ್ಧೆಯಿಂದ ನಿರ್ವಹಿಸಬಹುದು ಅಂತ ಚಿನ್ನದ ಹಿಂತಿರುಗಿಸುವಿಕೆಯಲ್ಲೂ ಕೂಡ ಒಂದಿಷ್ಟು ನಿಯಮಗಳನ್ನು ಮಾಡಿದ್ದಾರೆ. ಪ್ರತಿಯೊಂದು ಚಿನ್ನದ ಸಾಲ ಶಾಖೆಯಲ್ಲಿ ಸ್ಟ್ರಾಂಗ್ ರೂಮ್ನಲ್ಲಿ twenty four into seven C C T V camera ಮತ್ತು ಸುಧಾರಿತ ಅಲಾರಂ ವ್ಯವಸ್ಥೆಯಲ್ಲಿ ನಿಮ್ಮ ಚಿನ್ನದ ಒಂದು ಲಾಕರನ್ನು ಇಡಲಾಗುತ್ತೆ. ಜೊತೆಗೆ ಸಾಲ ನೀಡುವ ಮೊದಲು ಚಿನ್ನದ ಶುದ್ಧತೆಯ ಪ್ರಮಾಣ ಪತ್ರವನ್ನು ನೀಡ್ತಾರೆ. ಈ ನಿಯಮಗಳು ಚಿನ್ನದ ಸುರಕ್ಷತೆ ಮತ್ತು ಗ್ರಾಹಕರ ವಿಶ್ವಾಸವನ್ನು ಹೆಚ್ಚಿಸುವ ಸಲುವಾಗಿ ಈ ರೀತಿಯ ಒಂದಷ್ಟು ಭದ್ರತಾ ನಿಯಮಗಳನ್ನು ಕೂಡ ಅನುಸರಿಸ್ತಿದ್ದಾರೆ. ಇನ್ನು ಎನ್ ಬಿ ಎಫ್ ಸಿಗಳ ವಿಸ್ತರಣೆ ಕೂಡ ಅಗತ್ಯ ಆಗುತ್ತೆ. ಸೊ ಇದರ ಜೊತೆಗೆ ಈ ಒಂದಿಷ್ಟು ನಿಯಮಗಳು ಏಪ್ರಿಲ್ ಒಂದರಿಂದ ಜಾರಿಗೆ ಬರ್ತಾ ಇರೋದ್ರಿಂದ ನೀವು ಹೊಸದಾಗಿ ಏನಾದರೂ ಚಿನ್ನ ಇಡಬೇಕು ಅಂದ್ಕೊಂಡಿದ್ರೆ ಈ ಒಂದಿಷ್ಟು ನಿಯಮಗಳ ಬಗ್ಗೆ ಅರಿವಿರೋದು ಮುಖ್ಯ ಆಗುತ್ತೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.